ಅಭಿವೃದ್ಧಿ ಕಾಣದ ಕೋಲಾರ ನಗರದ ವಾರ್ಡ್ ಸಂಖ್ಯೆ 35. ಕೋಲಾರ ನಗರದ ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿರುವ ನಿಸಾರ್ ನಗರದ ಏರಿಯಾ ಅಭಿವೃದ್ಧಿ ಕಾಣದೆ ಸಂಕಷ್ಟದಲ್ಲಿ ಜನತೆ ಬದುಕು ನಡೆಸ್ತಾ ಇದ್ದು, ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನಮ್ಮ ತೊಂದರೆಗಳ ನಿವಾರಣೆಗೆ ಮುಂದಾಗಿಲ್ಲ ಅಂತ ಸ್ಥಳೀಯ ನಿವಾಸಿಗಳು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಸ್ಥಳೀಯರು ಮಾತನಾಡಿ, ನಾವು ಜೀವನ ನಡೆಸುತ್ತಿರುವ ನಿಸಾರ್ ನಗರ ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿದ್ದು, ಈ ಏರಿಯಾ ಜಾಗ ಸ್ಲಂನಂತೆ ಇರೋದಲ್ಲದೆ ಹಾವುಗಳ ಕಾಟ ಹೆಚ್ಚಾಗಿದೆ. ಯುಜಿಡಿ ಮುಚ್ಚಳಗಳು ಹೊಡೆದು ಹೋಗಿರೋದ್ರಿಂದ ಬಹಳಷ್ಟು ಮಕ್ಕಳು ಬಿದ್ದು ಗಾಯ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂದರು. ಏರಿಯಾದಲ್ಲಿ ಸಮರ್ಪಕ ರಸ್ತೆಗಳು, ಚರಂಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಲ್ಲದೆ ದಾರುಣವಾಗಿ ಜೀವಿಸುವಂತಾಗಿದೆ ಅಂತ ತಮ್ಮ ಅಳಲನ್ನು ತೋಡ್ಕೊಂಡ್ರು. ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿರುವ ನಿಸಾರ್ ನಗರದ ನಗರಸಭೆ ಸದಸ್ಯೆ ತಾಸೀನಾ ಅವರು, ಕಾಂಗ್ರೆಸ್ ಮುಖಂಡ ಏಜಾಜ್ ಅವರ ತಂಗಿಯವರು ಚುನಾವಣೆಯಲ್ಲಿ ಗೆದ್ದ ನಂತರ ಇದುವರೆಗೂ ನಾವು ನೋಡೇ ಇಲ್ಲ. ಏನೇ ಸಮಸ್ಯೆ ಇದ್ರೂ ಏಜಾಜ್ ರವರಿಗೆ ತಿಳಿಸ್ತೇವೆ. ಇವರು ಕೇವಲ ಕೆಲಸ ಮಾಡಿಕೊಡುವ ಭರವಸೆ ನೀಡ್ತಾ ಬರ್ತಿದ್ದಾರೆ. ಚುನಾವಣೆಯಲ್ಲಿ ಅವರ ತಂಗಿ ಗೆದ್ದಾಗ ರಸ್ತೆಗಳನ್ನು ಹಾಗೂ ಚರಂಡಿಗಳನ್ನು ಮಾಡಿಸಿಕೊಡುವ ಭರವಸೆಯನ್ನ ಇನ್ನೂ ಭರವಸೆಯಾಗಿ ಉಳಿದಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ ಅಂತ ಆರೋಪಿಸಿದ್ರು.
बड़े आदमी को मेरे तरफ से सलाम। यहाँ रोडाम पर निसार नगर के बच्चे बड़े कुत्ते सब एक हो गए। नाले ऐसा जा रही है, बारिश आया तो बच्चे सब भोले को जाना, वो हिसाब से गलीजी के साथ बच्चे सब तीर रही हैं। बड़े आदमी को बोलेंगे तो वोटा को आती है, अब हमें रिपेयरिंग करती को बोलती वोटा न लाने के बाद वो हम ना फिर को भी देखते नहीं, पूछ को भी देखते नहीं।
ಈ ಕಡೆ ಇದ್ದಾವೆ, ಬೇರೆ ಕಡೆ ಎಲ್ಲ ದೂರ ದೂರಾಗಿ ಒಂದೊಂದು ಕರೆಂಟ್ ಕಂಬ ಇದೆ, ಒಂದೊಂದು ಹತ್ತು ಕಲೆಕ್ಷನ್ ಕಟ್ಕೊಂಡಿದ್ದಾರೆ. ದಯವಿಟ್ಟು ಸರ್ಕಾರದಿಂದ ಆಗೋಷ್ಟು ಬೇಗ ಈ ರೋಡು, ಚರಂಡಿ, ಈ ಕರೆಂಟ್ ಪೋಲ್ಗಳು ಸರಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮತ್ತು ಸ್ವಲ್ಪ ಅಕ್ರಮ ಕಟ್ಟಡಗಳನ್ನು ಕಟ್ಕೊಂಡಿದ್ದಾರೆ. ಹಲವಾರು ಸಾರಿ ಎಲ್ಲ ಆಫೀಸ್ಗೆ ಹೋಗಿದ್ದಾರೆ ಅವರು, ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದಾರೆ. ಇಷ್ಟುವರೆಗೂ ಅವ್ರಿಗೆ ಹಕ್ಕುಪತ್ರ ಆಗಿಲ್ಲ. ಆಗೋಷ್ಟು ಬೇಗ ಅದು ಮಾಡಿಕೊಡೋದ್ರಿಂದ ಒಳ್ಳೆಯದಾಗುತ್ತೆ ನಮಗೆ.
ಸರ್, ನಿಮ್ಮ ಕೌನ್ಸಿಲರ್ ಕೇಳಿದ್ರೆ ಏನು ಹೇಳ್ತಾರೆ ಸರ್?
ಪಾಪ ಅವರು ಹೋಗ್ತಾರೆ, ಆಗ್ತಾ ಇದೆ ಆಗ್ತಾ ಇದೆ ಅಂತಾರೆ. 5 ವರ್ಷದಿಂದ ಯಾವುದು ಇಲ್ಲ ನಮ್ಗೆ.
ಸರ್, 6 ವರ್ಷ ಆಗಿದೆ, ರೋಡ್ ಇನ್ನೂ ಆಗಿಲ್ಲ, ಮೋರಿ ಕೆಲಸ ಇಲ್ಲ.
ರೋಡು ಮೋರಿ ಸಂಪೂರ್ಣ ಇದೆ ಸರ್, ಸಂಪೂರ್ಣ.
ಇವಾಗ ಟೈಮ್ ಆಗಿದೆಯಲ್ಲ ಸರ್ ಅದು. ಹಾಂ.
ನೀವು ಎಲ್ಲ ಈಗ ಮಳೆ ಬಂದರೆ ತಾವು ದಯವಿಟ್ಟು ಒಂದು ರೌಂಡ್ ಬನ್ನಿ, ಒಂದು ಬೀದಿನಲ್ಲಿ ನೀವು ಹೆಜ್ಜೆ ಹಿಡಿಯೋಕ್ಕಾಗಲ್ಲ, ಒಂದು ಗಾಡಿ ಹೋಗೋದಿಲ್ಲ. ಈ ಊರಿನಲ್ಲಿ ಆಟೋವರು ಬರೋದಿಲ್ಲ. ಈ ಊರಂದರೆ ನಿಸಾರ್ ನಗರ ಅಂದರೆ ಯಾರೂ ಬರೋದಿಲ್ಲ, ಯಾರು ಬರೋದಿಲ್ಲ. ಯಾರನ್ನ ಕಾಯಿಲೆ ಬಿದ್ದು ಮತ್ತು ಮೈ ಹುಷಾರಿಲ್ದರ ಆಗೋಗ್ಬಿಟ್ರೆ ಮತ್ತು ನಾವು ಈಗ ತಳ್ಳೋ ಗಾಡಿನಲ್ಲಿ ತಳ್ಕೊಂಡೋಗೋ ಪರಿಸ್ಥಿತಿ ಆಗ್ಬಿಡ್ತದೆ ಮಳೆ ಬಂದರೆ. ದಯವಿಟ್ಟು ಫಸ್ಟು ರೋಡು ಮತ್ತು ಬೀದಿಗಳು ಆಗೋಷ್ಟು ಬೇಗ, ಆಸ್ಪತ್ರೆಗಳು ಇಲ್ದಿರ ಇರೋದ್ರಿಂದ ಆಗೋಷ್ಟು ಬೇಗ ಈ ಸ್ಯಾಂಕ್ಷನ್ ಮಾಡ್ಕೊಳ್ಳೋದು ಒಳ್ಳೆಯದು ಅನ್ನೋದು.
बोल रही हमने बोले तो क्या बोलती तो हमें कर रही हैं भाई, कर रही हैं भाई, अभी हुआ नहीं, हुआ नहीं बोल लग रहा था, हमें उससे क्या प्रॉब्लम है, करने नहीं होता।
हाँ।
लेकिन कर रही हैं, कर रही हैं, उन्होंने बोल कुछ है, हमें रोडा का दिखा रही है, इसका ये पानी का इसका उसका दिखा रही है, 8 दिन के एक बार आ रहा है पानी, नहीं कर को नहीं।
हाँ।
अब आ रहा है इतने दिन से तो आता था, अब दो दो तीन तीन दिन छोड़ते थे पानी।
हाँ।
अब फिर भी क्या कि 8 दिन के एक बार क्या कि बोर प्रॉब्लम है कि क्या है कि वो हमें नहीं जान रहे।
ನೀರೇನೋ ವಾರಕ್ಕೊಂದ್ಸತಿ ಬಿಡ್ತಾನಣ್ಣ,
लेकिन
ಹ್ಞೂ.
ಅದ್ ಮೇಲಿಲ್ಲ. ಪ್ರಾಣ ಹೋಗ್ಬಿಟ್ರೆ ಅದೇ ಯಾರ್ದನ್ ಟ್ಯಾಂಕರು ತಂದು ಅವಾಗ ಬಿಡ್ತಾನ.
ಹ್ಞೂ.
ಒಂದ್ ಹಬ್ಬ ಬರ್ಲಿ ನೀರಿಲ್ಲ.
ನಿಮಗೆ UGDಗಳಿದೆಯಮ್ಮ?
ये यूजीडी क्लीनिंग है, वो क्या प्रॉब्लम नहीं है।
ಹ್ಞೂ.
ಅದು ಎಲ್ಲ ಇಲ್ಲಿ ಹೊಲ್ಟೋಗಿದೆ ಅಣ್ಣ.
क्या कहते हैं रोडा का प्रॉब्लम है, रोडा का कहता कि बहुत बोल रही है, उनको भी बोल रही है हो रहा हो रहा बोल रही तो नहीं हो रहा। यहाँ से वहाँ से यहाँ तक अभी फुल रोडा का है, तो ये भी नाले का भी है, तो ये नाले हैं, ये भी ब्लॉक दिखाए उनको परसों ले लगा जेसीबी रेडी करा लो, चले गए निकल को।
ಹ್ಞೂ.
अब तक तो फिर को देखे नहीं।
ಹಾಂ.
अब तो वो नाला में इतना तो बड़ा सांपा निकल रही बाहर घर से, घर में इधर से उधर घर में आया रही सांपा आनी जा रही।
ಅಣ್ಣ ನಿನ್ನೆ ಅಣ್ಣ, ಬೇರೆ ಯಾವಾಗಲ್ಲ, ನಿನ್ನೆ ನೋಡಿ ಇವ್ರ ಮನೆ ಕಡೆಯಿಂದ ಅವ್ರ ತೋಟದಾಗ ಹೋಗಿದ್ದಿ ಇರೋದು ನೋಡಿ, ಇದು ಹೆಂಗೆದಿ ಏನನ್ ಉಳುವ ಬಿಟ್ರೆ ಬಂತು ರಾತ್ರಿ ಹೊತ್ಲು, ಏನ್ ಮಾಡೋದಣ್ಣ ನಾವು?
ಹಾಂ. ಹ್ಞೂ.
ಸ್ವಲ್ಪ ನಡೀರಿ ಅಜ್ಜಿ.
ಏನ್ ಮಾಡಕ್ ಆತದ ಹೇಳು?
ರೋಡ್ ಪ್ರಾಬ್ಲಮ್ ಐತೆ
ಏನೇನ್ ಹೆಚ್ಚು ಕಮ್ಮಿ ಆಗಿ ನಾವ್ ಹೋಗ್ಬಿಟ್ರೆ
ಹಾಂ.
ಮತ್ತೆ ಇಲ್ಲಿ ಮಳೆ ಬಂದ್ರೆ ಮನೆಗೆ ಒಳಗಡೆ ಹೋಗ್ತಾ ಇರ್ತದೆ ನೀರು.
ನಮ್ಮ ಮಕ್ಕಳಿಗೆ ಯಾರು ಜೀವನ ತಂದಾಕ್ತಾರ?
ಇಲ್ಲಿ
ಯಾರಮ್ಮ ಕೌನ್ಸಿಲರು?
ಹಾಂ.
ಕೌನ್ಸಿಲರ್ ಏಜಾಜ್
ಹೇಗೆ
ಹಾಂ, ಇಲ್ಲಮ್ಮ.
ಅವ್ರ ತನ್ಸಿನ ಅವ್ರ ಹೆಸರು.
ಆ ಅಮ್ಮ ಹೆಸರು ನಮಗ್ ಗೊತ್ತಿಲ್ಲ, ಈ ಅಪ್ಪ ಗೊತ್ತು ನಮ್ಕ.
ಹಾಂ.
ಅವ್ರು ಬರ್ತಾ ಇದಾರೆ, ಅವ್ರು ಹೋಗ್ತಾ ಇದಾರೆ.
ಬರ್ತಾ ಇರೋದೇ ಆ ಅಪ್ಪನ ಈ ಕಡೆ.
ಹೇಳಿದ್ರೆ ಬರ್ತಾರ, ಇಲ್ಲಾಂದ್ರೆ ಹೋಗ್ತಾರ ಅಷ್ಟೇ.
ಅವ್ರಿಗೆ ಕೇಳಿದ್ರೆ ಏನು ಹೇಳ್ತಾರೆ?
ಅವ್ರು ಮಾಡ್ತೀನಿ ಮಾಡ್ತೀನಿ ಅಷ್ಟೇ ಹೇಳ್ತಾ ಇದ್ರು ಅಷ್ಟೇ.
ಮಾಡ್ತೀನಿ ತಾಯಿ, ಅಷ್ಟು ಬಿಟ್ರೆ ಬೇರೆ
ಅಲ್ಲ,
ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಇನ್ನೊಂದಿಲ್ಲ.
6 ವರ್ಷ ಆಗಿಬಿಟ್ಟಿದ್ದಿಲ್ಲ, ಇನ್ನೂ ಮಾಡಿಲ್ಲಮ್ಮ, ಟೈಮ್ ಐತಲ್ಲ.
ಏನನ್ನ ಹೇಳು, ಇನ್ನೂ ಸ್ಯಾಂಕ್ಷನ್ ಆಗಿಲ್ಲಮ್ಮ, ನಾವೇನ್ ಮಾಡೋಣ?
ಬಂದ್ರೆ ಯಾವಾಗ ಹೇಳಿದ್ರೆ ಅದೇ ಹೇಳ್ತಾ ಇರೋದು ಅವರು. ಯಾರು ಮಾಡ್ತೀನಿ ಮಾಡ್ತೀನಿ ಹೇಳ್ತಾ ಇದಾರೆ.
ಒಬ್ರು ಒಬ್ರು ಒಬ್ಬರು ಮಾತಾಡಿ,
ಶಾಂಕ್ಷನ್.
ಹಾಂ.
ಎಲ್ಲರೂ ಮಾತಾಡೋದು.
ಸ್ಯಾಂಕ್ಷನ್ ಆಗಿಲ್ಲ ತಾಯಿ, ನಾವೇನ್ ಮಾಡೋದು ಅಂದ್ರೆ ನಾವೇನ್ ಹೇಳಕತ್ತದಣ್ಣ? ಇವಾಗ ನೀವು ಬಂದು ಕೇಳ್ತಾ ಇದ್ರೆ ನಿಮ್ಗೆ ನಾವು ಜವಾಬ್ ಹೇಳ್ತೀರಿ.
ಇವಾಗ ಅವ್ರು ಯಾವಾಗ MLA ಜೊತೆಯಲ್ಲಿ ಇರ್ತಾರಮ್ಮ, ಯಾಕೆ ಕೆಲಸ ಮಾಡಿಸ್ತಾ ಇಲ್ಲ ಅವ್ರು?
ಎಲ್ಲಿ ನೋಡ, ಆ ಕಡೆ ಬರ್ತಾನ, ಅಲ್ಲಿಂದ ಆ ಕಡೆನಾಗನೆ ಈ ಕಡೆ ಬಂದು ನೀವೇನಾಗಿದ್ರು ಅಂತ ಕೇಳಲ್ಲ.
ಮಾಡ್ಬೋದಲ್ಲ. ಹಾಂ. ಹಾಂ.
ತಗೊಳ್ಳ.